ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಏನಾಯಿತು, ಕೋರ್ಟ್ ತೀರ್ಪು ಏನಾಯಿತು, ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ಒಂದು ವಿಡಿಯೋದಲ್ಲಿ ಇರುತ್ತೆ. ಸ್ನೇಹಿತರೆ, ವಿಡಿಯೋನ ಕೊನೆವರೆಗೂ ವೀಕ್ಷಿಸಿ, ಕಂಪ್ಲೀಟಾಗಿ ವೀಕ್ಷಿಸಿ ಅಂತ ಹೇಳ್ತಾ ಇವತ್ತಿನೊಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇನ್ನೂ ತನಕ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗೈಸ್ ಇವತ್ತಿನೊಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಏನಾಗ್ತಿದೆ ಅಂತಂದರೆ, ಇಲ್ಲಿ 5, 8, 9ನೇ ಕ್ಲಾಸ್ನ ಒಂದು ಪಬ್ಲಿಕ್ ಪರೀಕ್ಷೆಯ ಕುರಿತಾಗಿ ಒಂದು ಹೊಸ ಅಪ್ಡೇಟ್ ಬಂದಿರುವಂಥದ್ದು. ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಗುಡ್ ನ್ಯೂಸ್ ಇರುವಂಥದ್ದು, ಬ್ಯಾಡ್ ನ್ಯೂಸ್ ಇರುವಂಥದ್ದು. ಆದರೆ ಏನಪ್ಪ ಅಂತಂದರೆ, ಇನ್ನೂ ಒಂದು 2-3 ದಿನ ಆಗುತ್ತಂತೆ ಕೋರ್ಟ್ ತೀರ್ಪನ್ನು ಕೊಡೋದಕ್ಕೆ. ಅಂತಂದರೆ ಕೋರ್ಟ್ ತೀರ್ಪನ್ನು ಕೊಡೋದಕ್ಕೆ ಇನ್ನೂ 2-3 ದಿನ ಆಗುತ್ತಂತೆ. ಇದೊಂದು ಅಫಿಷಿಯಲ್ ಮಾಹಿತಿ, ಯಾವುದೇ ಒಂದು ಫೇಕ್ ನ್ಯೂಸ್ ಕೊಡ್ತಾ ಇಲ್ಲ. ಇನ್ನೂ 2-3 ದಿನ ಆಗುತ್ತಂತೆ ಸ್ನೇಹಿತರೆ. ಟೋಟಲ್ ಆಗಿ ಇನ್ನೊಂದು 2-3 ದಿನ ಆಗುತ್ತಂತೆ. ಅಂತಂದರೆ ಇನ್ನೊಂದು 2-3 ದಿನದ ಒಳಗಡೆ ಎಲ್ರಿಗೂ ಕೂಡ ಕಂಪ್ಲೀಟಾಗಿ ಕ್ಲಾರಿಟಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು 2-3 ದಿನದ ಒಳಗಡೆ ಕಂಪ್ಲೀಟಾಗಿ ಕೋರ್ಟಿಂದ ತೀರ್ಪು ಅಂದರೆ ಇವಾಗ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಒಂದು ಪ್ರಾಬ್ಲಮನ್ನು ತಗೊಳ್ಬೇಡ, ಖಂಡಿತವಾಗಿಯೂ ಇನ್ನೊಂದು 2-3 ದಿನದ ಒಳಗಡೆ ಎಲ್ರಿಗೂ ಕೂಡ ಕೋರ್ಟಿಂದ ಯಾರೆಲ್ಲ ಇವಾಗ 5, 8, 9ನೇ ತರಗತಿಯ ವಿದ್ಯಾರ್ಥಿಗಳೇನಿದ್ದರೆ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಇನ್ನೊಂದು 2-3 ದಿನದ ಒಳಗಡೆ. ಯಾಕಪ್ಪ ಅಂತಂದರೆ ಇವಾಗ ನಿಮಗೆ ಪಬ್ಲಿಕ್ ಪರೀಕ್ಷೆ ಆಗುತ್ತಾ ಅಥವಾ ಆಗೋದಿಲ್ವಾ ಸ್ನೇಹಿತರೆ, ಕಂಪ್ಲೀಟಾಗಿ ಬರುತ್ತೆ. ಫಸ್ಟಿಗೆ ಹೇಳಿದರು ಇಂದು ಏನು 5 ಗಂಟೆ ಒಳಗಡೆ ತೀರ್ಪು ಬರ್ಬೋದಂತ. ಅದಾದಮೇಲೆ ಗೊತ್ತಾಯ್ತು ಇವಾಗ ಇನ್ನೊಂದು 2-3 ದಿನ ಬೇಕಂತ. ವಿದ್ಯಾರ್ಥಿಗಳು ಯಾರೂ ವರಿ ಮಾಡ್ಲಿಕ್ಕೆ ಹೋಗಬೇಡಿ, ಖಂಡಿತವಾಗಿ ಇನ್ನೊಂದು 2-3 ದಿನದ ಒಳಗಡೆ ಖಂಡಿತವಾಗಿಯೂ ಅಪ್ಡೇಟ್ ಸಿಕ್ಕೇ ಸಿಗುತ್ತೆ. ಆ ಅಪ್ಡೇಟ್ ಸಿಕ್ಕಿದ ಕೂಡಲೇ ನಾನು ವಿಡಿಯೋ ಮಾಡ್ತೇನೆ. ನೀವು ಏನು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ, ಖಂಡಿತವಾಗಿಯೂ ನೀವೇನು ಪ್ರಾಬ್ಲಮ್ ತಗೊಳ್ಳಿಕ್ಕೆ ಹೋಗಬೇಡಿ. ಖಂಡಿತವಾಗಿಯೂ ಏನು ಇವಾಗ ನಿಮಗೆ ಏನು ತೀರ್ಪು ಬಂದೇ ಬರುತ್ತೆ, ಯಾರೂ ಪ್ರಾಬ್ಲಮನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ನಾನು ನಿಮಗೆ ಏನು ಅಪ್ಡೇಟ್ ಬಂದ ಕೂಡಲೇ ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ, ಏನು ಚಿಂತೆ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಗೈಸ್. ಮತ್ತೆ ನಿಮ್ಮ ಅಂದರೆ ಕೆಲವರು ಹೇಳ್ತಿದ್ದಾರೆ ಮತ್ತೆ ಏನಪ್ಪ ಅಂತಂದರೆ ನಮಗೆ ಎಕ್ಸಾಮ್ ಇಲ್ವಾ, ಹಂಗಾರೆ ಈಗ 5, 8, 9ನೇ ಕ್ಲಾಸ್ಗೆ ಎಕ್ಸಾಮ್ ಇಲ್ವಾ, ಎಕ್ಸಾಮ್ ಇಲ್ದೇನೆ ಪಾಸ್ ಮಾಡ್ತಾರಾ, ಅಥವಾ ನಿಮಗೆ ಎಕ್ಸಾಮ್ ಮಾಡಿ ಪಾಸ್ ಮಾಡ್ತಾರಾ, ಅಥವಾ ಎಕ್ಸಾಮ್ ಮಾಡ್ದೇನೆ ಪಾಸ್ ಮಾಡ್ತಾರಾ, ಹಾಗೆ ಪಾಸ್ ಮಾಡಿ ಬಿಡ್ತಾರಾ ಏನಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ. ಅದಕ್ಕೆ ನಾನು ಉತ್ತರ ಕೊಡೋದಿಲ್ಲ, ಯಾಕಂತಂದರೆ ಇನ್ನೂ ಹೇಳೋಕ್ಕೆ ಬರೋದಿಲ್ಲ. ಯಾಕಂತಂದರೆ ಇವಾಗ ಈಗ ಇನ್ನೊಂದು 2-3 ದಿನ ವೆಯ್ಟ್ ಮಾಡಿ ನೋಡಿ. ಯಾಕಂತಂದರೆ ಇವಾಗ ಇನ್ನೊಂದು 2-3 ದಿನ ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ ಇದು ಪಬ್ಲಿಕ್ ಪರೀಕ್ಷೆ ಆಗುತ್ತಾ ಅಥವಾ ಆಗೋದಿಲ್ವ ಅಂತ. ಇಲ್ಲಿಗೆ ಕರೆಕ್ಟಾಗಿ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಯಾರಿಗೆ ಏನು ಅಂದರೆ ಇವಾಗ ಏನೊಂದು ಕ್ವಶನ್ ಕೇಳಬೇಕಿದ್ರೆ ಖಂಡಿತವಾಗ್ಲೂ ಕೇಳಿ, ಏನು ವರಿ ಮಾಡ್ಕೊಬೇಡಿ. ಖಂಡಿತವಾಗಿ ಇನ್ನೊಂದು 2-3 ದಿನದ ಒಳಗಡೆ ಖಂಡಿತವಾಗಿಯೂ ಕಂಪ್ಲೀಟಾಗಿ ನಿಮಗೆ ಒಂದು ತೀರ್ಪು ಬರುತ್ತೆ. ನೀವೇನು ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.